ಫ್ರೆಂಡ್ಸ್, ಇದುವರೆಗೂ ಯಾರೂ ಮಾಡಿಲ್ಲ ಇಂಥ ಚಪಾತಿ ಇಂಥ ಪಲ್ಯನ. ಈ ಪಲ್ಯ ಮಾಡಲಿಕ್ಕೆ ಗ್ಯಾಸ್ ಬೇಡ, ಕಿಚನ್ನೇ ಬೇಡ. ಯಾವ ರೀತಿ ಮಾಡೋದು ಈ ಚಪಾತಿ ಪಲ್ಯ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡ್ರಿ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಈ ಚಪಾತಿ ಕೂಡ ಒಂದೇ ಒಂದು ಸೀಕ್ರೆಟನ್ನು ಉಪಯೋಗಿಸ್ಬಿಟ್ಟು ಮಾಡ್ತಿರುವಂಥ ಈ ಚಪಾತಿ ಮೆತ್ತ ಮೆತ್ತಗೆ ಹೋಳಿಗೆ ಥರ ಇರುತ್ತೆ. ಇದು ಪರೋಟ ಕೂಡ ಅನ್ಬೋದು, ನೀವು ಚಪಾತಿಯರ ಅನ್ಬೋದು. ಬಂಧುಗಳೇ, ಎಕ್ಸಲೆಂಟ್ ಆಗಿರುವಂಥ ಈ ಚಪಾತಿ ಪಲ್ಯನ ಮಾಡಲಿಕ್ಕೆ ಏನೇನೆಲ್ಲ ಸಾಮಗ್ರಿ ಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ಪಿನ್ ಟು ಪಿನ್ ಸವಿಸ್ತಾರವಾದ ಮಾಹಿತಿಯೊಂದಿಗೆ ಟಿಪ್ಸ್ ಟ್ರಿಪ್ಸ್ನೊಂದಿಗೆ ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿರಿ. ಒಂದು ಸಲ ನೀವು ಮಾಡಿದ್ರಿ ಅಂದರೆ ಆಯಿತು ಬಂಧುಗಳೇ, ಪರ್ಫೆಕ್ಟಾಗಿ ನೀವು ಮಾಡಿ ರುಚಿ ನೋಡಿ ಸೂಪರ್ ಅಂತ ಹೇಳೋದಂತೂ ಗ್ಯಾರಂಟಿ. ನಿಮ್ಮ ಮನೆಯಲ್ಲಿ ಸಖತ್ತಾಗಿರುತ್ತೆ. ನಾವು ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೋಬೋದು. ನೋಡಿರಿ, ನಾನು ಇಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಪೇಪರ್ ಅಷ್ಟು ತೆಳ್ಳಗಾಗಿರುವಂಥ ಮೆತ್ತ ಮೆತ್ತಗೆ ಹೋಳಿಗೆ ಹಂಗಿರುವಂಥ ಈ ಚಪಾತಿಯನ್ನು ಮಾಡಲಿಕ್ಕೆ ಒಂದೇ ಒಂದು ಸೀಕ್ರೆಟ್ ವಸ್ತು ಸಾಕು, ಇಷ್ಟು ಪರ್ಫೆಕ್ಟಾಗಿರುವಂಥ ಚಪಾತಿ ರೆಡಿಯಾಗುತ್ತೆ. ಬನ್ನಿ ಹಾಗಾದರೆ ಆ ಸೀಕ್ರೆಟ್ ಆಗಿರುವಂಥ ವಸ್ತು ಯಾವುದು, ಹೇಗೆ ಮಾಡೋದು ಇದನ್ನಂತ ನೋಡೋಣ. ನೋಡಿರಿ ಯಾವ ಥರ ಕಾಣ್ತಾ ಇದೆ, ನಮ್ಮ ಕೈ ಎಲ್ಲ ಕಾಣ್ತಾ ಇದೆ ನೋಡ್ರಿ. ಅದರಲ್ಲಿ ಎಷ್ಟು ತೆಳ್ಳಗಾಗಿದೆ ಅಂದರೆ ಅಷ್ಟು ತೆಳ್ಳಗಾಗಿದೆ, ಕಾಣ್ತಿದೆ ಅಲ್ವಾ? ಈ ಚಪಾತಿ ಮತ್ತು ಈ ಪಲ್ಯ ಜೊತೆಗೆ ಎಕ್ಸಲೆಂಟ್ ಆಗಿರ್ತಾರೆ ರೀ, ಪರ್ಫೆಕ್ಟ್ ಕಾಂಬಿನೇಷನು. ನಮ್ಮ ಸೊಪ್ಪಿನ ಪಲ್ಯ ತಿನ್ನೋದ್ರಿಂದ ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಬನ್ನಿ ಹಾಗಾದರೆ ಏನೇನೆಲ್ಲ ಸಾಮಗ್ರಿ ಬೇಕು, ಹೇಗೆ ಮಾಡೋದಂತ ನೋಡೋಣ. ಇಲ್ಲೇ ನೋಡ್ರಿ, ಅರ್ಧ ಲೀಟ್ರಷ್ಟು ಮಂಡಕ್ಕಿ, ಅಂದರೆ ಚುರುಮುರಿ ಅಂತಾರೆ, ಪಪ್ಪುಡ್ ರೈಸ್ ಅಂತಾರೆ, ಒಬ್ಬೊಬ್ರು ಒಂದೊಂದು ರೀತಿ ಕರೀತಾರೆ. ಇದನ್ನು ಒಂದು ಅರ್ಧ ಲೀಟ್ರ್ ಅಷ್ಟೇ ನಾನು ತೊಗೊಂಡೀನಿ ರೀ ಇಲ್ಲಿ. ಅದನ್ನು ನೀರು ಹಾಕಿ ನೀಟಾಗಿ ಒಂದು 2ರಿಂದ 3 ಸಾರಿ ನೀಟಾಗಿ ತೊಳ್ಕೊಂಡು ಬರ್ರಿ. ಇವನ್ನ ಬೇಸ್ ಚಲೋತ್ನಂಗೆ ತಿಕ್ಕಿ ತಿಕ್ಕಿ ತೊಳಿರಿ. ಅಕ್ಕಿ ತೊಳಿತೀವಲ್ರಿ ನಾವು, ಹಂಗೆ ತೊಳಿರಿ. ಅದ್ರೊಳಗಿರುವಂಥ ಡಸ್ಟ್ ಎಲ್ಲ ನೀಟಾಗಿ ಕ್ಲೀನ್ ಆಗಲಿ ರೀ. ಹಾಗಾಗಿ ಅದಕ್ಕೆ ನಾನಿಲ್ಲೇ ಸೇಮ್ ಅಕ್ಕಿ ತೊಳ್ದಂಗೆ ನಾ ತೊಳ್ಯಾಕತ್ತೀನಿ ನೋಡ್ರಿ ಇಲ್ಲಿ. ಇದು ದಪ್ಪಂದೇನ ಮಂಡಕ್ಕಿ ಅಲ್ರಿ, ಇದು ಕೂಡ ತೆಳ್ಳನ್ ಮಂಡಕ್ಕಿನೇ ರೀ. ಈಗೆಲ್ಲ ನೀಟಾಗಿ ತೊಳ್ಕೊಂಡಿನ್ರೆ ನಾನು. ಬಳ್ಳಾರಿ ಮಂಡಕ್ಕಿ ಅಂತಾರಲ್ರಿ, ಅಂಥ ಮಂಡಕ್ಕಿ ಅಲ್ರಿ ಇದು. ಇದು ತೆಳ್ಳನ್ ಮಂಡಕ್ಕಿನೇ ರೀ ಇದು. ಈಗೆಲ್ಲಾನು ನಾವು ನೀರಿನಿಂದ ತೆಗ್ಯಾಕತ್ತಿ ನೋಡ್ರಿ. ಆರಾಮಾಗಿ ತೆಗೀರಿ. ಈಗೆಲ್ಲ ತಕ್ಕೊಂಡು ಬಂದಿನ್ರ. ಈಗ ಇದನ್ನು ನೋಡ್ರಿ, ನೀರು ಚೆಲ್ತೀನಿ ರೀ. ನೀರು ಚೆಲ್ಲಿ ಇನ್ನೊಂದು ಸಲ ನೀರು ತೊಗೊಂಡು ಬಂದು ಇನ್ನೊಂದು ಸಲ ನೀರು ಹಾಕಿ ತೊಳಿತೀನಿ ರೀ ನಾನು ಫ್ರೆಶ್ ನೀರೊಳಗೆ. ಚಲೋತ್ನಂಗೆ ಕೈ ಆಡಿಸಿ ತೊಳಿರಿ. ಅಂದ್ರೆ ನಮ್ಮ ಚುರುಮುರಿ ಒಳಗೆ ಡಸ್ಟ್ ಗಿಷ್ಟ ಭಾಳ ಕುಂತಿತ್ತು ಅಂದ್ರೆ ನೀಟಾಗಿ ಕ್ಲೀನ್ ಆಗ್ತೈತೆ ರೀ.
ಈಗೆಲ್ಲ ನೀರಿಂದ ತಕ್ಕೊಂಬಿಡ್ರಿ. ನೋಡ್ರಿ ನಮ್ಮ ನೀರು ಕೂಡ ಎಷ್ಟು ಶುಭ್ರ ಕಾಣಕತ್ತೈತೆ ಹೌದಿಲ್ಲ ರೀ. ನಾವು 2 ಸಲ ತೊಳೆದ್ವಿ ಅಂದ್ರೆ ನೋಡ್ರಿ ನೀಟ್ ಆಗತ್ತೆ ರೀ. ಈಗ ಇನ್ನೊಂದು ಸ್ವಲ್ಪ ಗಲೀಜಿತ್ತು ಅಂದ್ರೆ ಇನ್ನೊಂದು ಸಲ ತೊಳೀರಿ, ಆದ್ರೆ ನಮ್ದು ನೀಟ್ ಆಗೈತ್ರಿ. ಅದಕ್ಕೋಸ್ಕರ ನಾ 2 ಸಲ ತೊಳೆದು ಬಿಡ್ತೇನೆ ರೀ. ಈಗ ನೋಡಿರಿ 2 ಸಲ ತೊಳೆದ್ರೂ ಎಷ್ಟು ಉದುರು ಉದುರು ಅದಾವೆ ನೋಡಿರಿ, ಪುಡಿ ಪುಡಿ ಉದುರು ಉದುರು ಐತೆ ಹೌದಿಲ್ಲ ರೀ ಚುಮ್ಮರಿ ನಮ್ಮದು. ಚುಮ್ಮರಿ, ಮಂಡಕ್ಕಿ, ಪಪ್ಪುಡ್ ರೈಸು, ಬುರುಗುಲು ಒಬ್ಬೊಬ್ರು ಒಂದೊಂದು ರೀತಿ ಕರೀತಾರೆ ರೀ. ಮತ್ತು ಇನ್ನೇನಾದ್ರೂ ನಿಮಗೆ ಗೊತ್ತಿತ್ತು ಅಂತಂದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿರಿ, ನಾವು ಇದು ಅಂತೀವಿ ಅಂಥೇಳಿ. ಈಗ ನೋಡಿರಿ ಪಲ್ಯ ರೆಡಿ ಮಾಡೋನು ಬರ್ರಿ ನಾವು. ಅದು ಸ್ವಲ್ಪ ಒಂದು 5 ನಿಮಿಷ ನಾವು ಮುಚ್ಚಿಟ್ಬಿಡೋಣ್ರಿ ಅದನ್ನು. ಈ ಪಲ್ಯ ಮಾಡೋ ಅಷ್ಟೊತ್ತನ ಮುಚ್ಚಿಡೋಣ್ರಿ ಅದನ್ನು. ಅಷ್ಟನ್ನು ತನ ಅದು ಹೂವು ಆದಂಗೆ ಆಗ್ತೈತ್ರಿ ಅಳ್ಳಿ. ಈ ಪಲ್ಯ ಮಾಡಿಬಿಡೋಣ ಬರ್ರಿ ನಾವು. ಈ ಪಲ್ಯ ಮಾಡಕ್ಕೆ ನೋಡ್ರಿ ನಾವು ಗ್ಯಾಸ್ ಉಪಯೋಗಿಸ್ತಾ ಇಲ್ಲ, ಅಡುಗೆ ಮನೆಯೂ ಬೇಕಾಗಿಲ್ಲ ರೀ ನಮಗೆ, ಹಂಗೆ ನಾವು ಮಾಡ್ಬೋದು. ಈಗ ಈ ಮೆಂತ್ಯ ಸೊಪ್ಪನ್ನು ಸೋಸ್ಕೊಂಡು ನೀರು ಹಾಕಿ ತೊಳ್ಕೊಂಡು ನಾನು ಆಲ್ರೆಡಿ ತೊಗೊಂಡು ಬಂದೀನಿ ರೀ. ನೀರು ಹಾಕಿ ತೊಳೆದು ಅದೆಲ್ಲ ತೋರಿಸ್ಬೇಕಂದ್ರೆ ವಿಡಿಯೋ ಲೆಂತ್ ಆಗತ್ತೆ ಅಂದ್ಕೊಂಡು ಅದು ನೀರು ಹಾಕಿ ತೊಳೆದನ್ನು ನಾನು ತೋರ್ಸಾಕತ್ತಿಲ್ಲ ರೀ, ಸೋಸೋದು ತೋರ್ಸಾಕತ್ತಿಲ್ಲ ನಿಮಗೆ ನಾನು. ಸೋಸಿ ಆಲ್ರೆಡಿ ತೊಳ್ಕೊಂಡು ಬಂದಿದ್ದನ್ನು ಬಟ್ಟೆ ಮೇಲೆ ಆರಾಕೋದನ್ನು ಮಾತ್ರ ನಾನು ನಿಮಗೆ ತೋರ್ಸಾಕತ್ತೀನಿ ರೀ. ಫ್ಯಾನ್ ಗಾಳಿಗೆ ಒಂದು 5 ನಿಮಿಷ ಬಿಡ್ರಿ, ಇದು ನೀಟಾಗಿ ಎಲ್ಲ ನೀರಿನ ಅಂಶ ಹೋಗ್ಬೇಕ್ರಿ. ಇದ್ರಾಗ ತೇವಾಂಶ ಏನು ಫ್ರೆಶ್ ಇರ್ಬೇಕು ರೀ ಎಲೆ, ಆದ್ರೆ ನೀರು ನೀರು ಇರಬಾರ್ದು, ಅದ್ರೊಳಗೆ ಫುಲ್ ಡ್ರೈ ಆಗ್ಬೇಕ್ರಿ. ಈಗೆಲ್ಲ ನಾನು ನೋಡ್ರಿ ಡ್ರೈ ಆಗೈತಿ. ಅದನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಂಡಿನ್ರಿ. ಹಾಕ್ಕೊಂಡಿದ್ದೀನಿ ಇವಾಗ ಕಟ್ ಮಾಡೋಣ್ರಿ ಇದನ್ನು. ಸ್ವಲ್ಪ ನಾನು ಎಳೆ ಕಡ್ಡಿ ಸಮೇತ ತೊಗೊಂಡಿನ್ರ ನಾನು. ಇಲ್ಲಿ ನೋಡ್ರಿ ಕಡ್ಡಿ ಕಡ್ಡಿ ಕಾಣಕತ್ತೈತೆ ಹೌದಿಲ್ಲ ರೀ. ನಮ್ಮ ಸೊಪ್ಪಿನಗಿಂತ ಕಡ್ಡಿ ಒಳಗೆ ಜಾಸ್ತಿ ಪೌಷ್ಟಿಕಾಂಶ ಇರ್ತೈತೆ ರೀ. ಹಾಗಾಗಿ ನಾನು ಸ್ವಲ್ಪ ಎಳೆ ಕಡ್ಡಿನೂ ಸ್ವಲ್ಪ ಜಾಸ್ತಿ ತೊಗೊಂಡೀನಿ ರೀ. ಅದನ್ನು ಹಿಂಗೆ ಕಟ್ ಮಾಡ್ಕೊಳಕತ್ತೀನಿ ನೋಡ್ರಿ. ಒಂದು ಗುಡಿಸ್ಕೊಂಡು ಗಟ್ಟಿಗೆ ಹಿಡ್ಕೊಂಡು ಕಟ್ ಮಾಡ್ರೆ ಆರಾಮಾಗಿ ಕಟ್ ಆಗತ್ತೆ ರೀ ಅದು. ಹಿಂಗೆ ನಾವು ಎಲ್ಲನೂ ಕಟ್ ಮಾಡಿಕೊಂಡು ಬರೋಣ್ರಿ. ನಾವು ಒಂದು ಸೂಡಷ್ಟು ತೊಗೊಂಡಿನ್ರ. ಇದು ಎಷ್ಟೇ ತೊಗೊಂಡ್ರು ನಮ್ಮ ಸೊಪ್ಪು ಆಮೇಲೆ ಆಗೋದು ಸ್ವಲ್ಪ ಕ್ವಾಂಟಿಟಿ ರೀ ಅದು. ನೋಡಿರಿ ಇಷ್ಟು ಕಟ್ ಮಾಡಿದ್ದೀನಿ. ಕಟ್ ಮಾಡಿದ್ದನ್ನು ಒಂದು ಪಾತ್ರೆಗೆ ಹಾಕ್ಕೊತೀನಿ ರೀ ಈಗ ನಾನು ಇದನ್ನು. ಜಾಸ್ತಿ ಸಣ್ಣಗೂ ಬ್ಯಾಡ್ರಿ, ಜಾಸ್ತಿ ದಪ್ಪನೂ ಬ್ಯಾಡ್ರಿ, ಮಧ್ಯಂತರದೊಳಗೆ ಕಟ್ ಮಾಡ್ಕೊರಿ. ಈಗ ಅದನ್ನೊಂದು ಪಾತ್ರೆಗೆ ಹಾಕ್ಕೊಂಡೀನಿ ರೀ. ಈಗ ನೋಡ್ರಿ ಇಲ್ಲಿ ಒಂದು ದೊಡ್ಡ ಗಾತ್ರದ ಈರುಳ್ಳಿ ಒಳಗೆ ಒಂದು ಅರ್ಧ ಈರುಳ್ಳಿ ತೊಗೊಂಡೀನಿ ನಾನು. ದೊಡ್ಡ ದೊಡ್ಡ ಅದಾವ್ರೆ ಈರುಳ್ಳಿ, ಅದಕ್ಕೆ ಒಂದು ಅರ್ಧ ತೊಗೊಂಡೀನ್ರ. ಇದು ದೊಡ್ಡದು ಒಂದು ಟೊಮೆಟೊ ರೀ. ಚಿಕ್ಕ ಟೊಮೆಟೊ ಇದ್ದರೆ 2 ಹಾಕೋರಿ ನೀವು. ಈಗ ರುಚಿಗೆ ನಿಮ್ಗೆ ಎಷ್ಟು ಬೇಕು ಖಾರ ಅಷ್ಟು ಮೆಣಸಿನ್ಕಾಯಿ ಹಾಕೋರೆ. ನಾನಿಲ್ಲಿ ಒಂದು 2 ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡಿನ್ರಿ, ಅದು ಹಾಕ್ಕೊಂಡಿನ್ರಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಫ್ರೆಶ್ ಆಗಿರೋದನ್ನು ತೊಳ್ಕೊಂಡು ತೊಗೋರಿ. ಜೀರಿಗೆ ಪುಡಿ ಹಂಗೆ ನೋಡ್ರಿ. ಇದು ಕಿಚನ್ ಕಿಂಗ್. ಇದು ನೋಡ್ರಿ ಆಮ್ಚೂರು ಪೌಡರ್ ಸ್ವಲ್ಪ ಸ್ವಲ್ಪ ಹಾಕೋರಿ, ನಿಮ್ಮ ಕ್ವಾಂಟಿಟಿ ನೋಡ್ಕೊಂಡು ನೋಡ್ಕೊಂಡು ಹಾಕೋರಿ. ಸೊಪ್ಪು ಜಾಸ್ತಿ ಹಿಡಿಯಂಗಿಲ್ಲ ರೀ. ರುಚಿಗೆ ಅನುಸಾರ ಉಪ್ಪು ರೀ, ಒಂದು 1/4 ಸ್ಪೂನಷ್ಟು ಉಪ್ಪು, 1 ಚಮಚೆ ಮ್ಯಾಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳಕತ್ತೀನಿ ರೀ ನಾನು ಇದನ್ನು. ಹಾಕೊಂಡು ನೋಡ್ರಿ ಮಿಕ್ಸ್ ಮಾಡ್ಕೊರಿ. ನಿಮ್ಮ ಮನ್ಯಾಗ ಏನಾನ ಬಿಸಿ ಮಾಡಿದ್ದ ಎಣ್ಣೆ ಏನರ ಕರ್ದಿರ್ತೀರಲ್ರಿ, ಆ ಎಣ್ಣೆ ಇತ್ತಂದ್ರೆ ಹಾಕೋರಿ, ಇಲ್ಲಾಂದ್ರೆ ಹಸಿ ಎಣ್ಣೆ ಕೂಡ ನೀವು ಹಾಕೋಬೋದು ರೀ. ಈಗ ನಾವು ಪೂರಿ ಅದೆಲ್ಲ ಫ್ರೈ ಮಾಡ್ಕೊಂಡಿರ್ತೀವಿ, ಅದು ಎಣ್ಣೆ ಇರ್ತೈತಲ್ರಿ, ಅದು ಕೂಡ ಹಾಕೊಂಡ್ರು ಕೂಡ ಚೆನ್ನಾಗಿರ್ತೈತಿ.
ನಿಮ್ಮ ಹತ್ರ ಅಕಸ್ಮಾತಾಗಿ ಇಲ್ಲ ಅಂದರೆ ಹಸಿ ಎಣ್ಣೆನ ಹಾಕೊಳ್ರಿ, ಚೆನ್ನಾಗಿರ್ತೈತಿ. ಈಗ ಚಲೋ ಹೊತ್ನಂಗೆಲ್ಲ ನಾವು ಹಾಕಿದ ಸಾಮಗ್ರಿ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ನಾವು ಹಾಕಿರುವಂಥ ಕಿಚನ್ ಕಿಂಗ, ಆಮ್ಚೂರ್ ಪೌಡರ, ಮಿಕ್ಕಿದ್ದೆಲ್ಲ ಸಾಮಗ್ರಿ ಸೇರಿಸಿದ್ವಲ್ರಿ ನಾವು, ಜೀರಿಗೆ ಪೌಡ್ರ್ ಅದೆಲ್ಲ ಇಷ್ಟು ಚಲೋ ಹೊತ್ನ್ಯಾಗ ನಮ್ಮ ಸೊಪ್ಪಿನೊಳಗೆ ಸೇರ್ಬೇಕು ನೋಡ್ರಿ. ಹಂಗೆ ಮಿಕ್ಸ್ ಮಾಡ್ಕೊರಿ. ಸ್ವಲ್ಪ ಅರ್ಶಿಣ ಪುಡಿ ಹಾಕೋರಿ, ಒಂದೇ ಚಿಟ್ಕೆ ಹಾಕೋರಿ ಅರ್ಶಿಣ ಪುಡಿ, ಜಾಸ್ತಿ ಹಾಕೊಳಕ್ಕೆ ಹೋಗಬೇಡ್ರಿ, ಅಷ್ಟೇ ಸಾಕ್ರಿ ನಮಗೆ. ಈ ಚಲೋ ಹೊತ್ನ್ಯಾಗ ಇದನ್ನು ನೋಡ್ರಿ, ನೀವು ಒತ್ತಿ ಒತ್ತಿ ಮಿಕ್ಸ್ ಮಾಡ್ಕೊರಿ, ಏನು ತೊಂದರೆ ಏನಿಲ್ಲ ರೀ. ನೀವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀರಿ ಅಷ್ಟು ಟೇಸ್ಟ್ ಸಖತ್ತಾಗಿರ್ತೈತೆ ರೀ ಅದು. ನೋಡ್ರಿ, ನಾ ಈಗ ಒತ್ತಿ ಒತ್ತಿ ಮಾಡ್ಕೊಳಕತ್ತೀನಿ ನೋಡ್ರಿ ಮಿಕ್ಸ್. ನಾವು ಹಿಂಗೆ ಒತ್ತೋದ್ರಿಂದ ನಮ್ಮ ಎಲ್ಲ ಸಾಮಗ್ರಿ ಒಳಗೆ ಸೊಪ್ಪಿನೊಳಗೆ ನೀಟಾಗಿ ಸೇರ್ತೈತ್ರಿ ಇದು. ಯಾಕಂದ್ರೆ ನಾವು ಫ್ರೈ ಮಾಡಕತ್ತಿಲ್ಲ ರೀ ಇದನ್ನು, ಹಂಗನ ಮಾಡ್ಕೊಳಕತ್ತೀವಲ್ರಿ. ಹಾಗಾಗಿ ಸ್ವಲ್ಪ ಒತ್ತಿ ಒತ್ತಿ ಮಿಕ್ಸ್ ಮಾಡ್ಕೊರಿ. ಈಗ ಸ್ವಲ್ಪ ಪ್ರೆಸ್ ಮಾಡಿರಿ ಹಿಂಗೆ, ಚಲೋ ಹೊತ್ನ್ಯಾಗ ಒತ್ತಿರಿ. ನೋಡ್ರಿ ನಮ್ದು ಎಷ್ಟು ಸೊಪ್ಪಿತ್ತು ಈಗ ಏಟಾತ್ರಿ. ಇದನ್ನೀಗ ಮುಚ್ಚಿಡ್ರಿ. ನೀವು ಯಾವಾಗ ಊಟ ಮಾಡ್ತೀರಿ ಅವಾಗ ಒಂದೇ ಒಂದು ಸ್ಪೂನಷ್ಟು ಹುರ್ಗಡ್ಲೆ ಪೌಡ್ರನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊರಿ. ರೋಸ್ಟೆಡ್ ಚೆನ್ನ ಪೌಡರ್ ರೀ ಅದು, ಮಿಕ್ಸ್ ಮಾಡ್ಕೊರಿ. ನೀವು ಮುಂಚೆನೇ ಮಿಕ್ಸ್ ಮಾಡಿ ಇಟ್ಕೋಬಹುದ್ರಿ. ಆ ಮುಂಚೆ ನೀವು ಮಿಕ್ಸ್ ಮಾಡಿ ಇಟ್ಕೊಂಡ್ರೆ 3 ಚಮಚ ಇಲ್ಲ 4 ಚಮಚ ಹಾಕೋರಿ. ನೀವು ಊಟ ಮಾಡೋ ಮುಂದಾಗನ ಹಾಕ್ಕೊಂಡ್ರೆ ಒಂದೇ ಚಮಚ ಸಾಕಾಗತ್ತೆ ರೀ. ನಮ್ಮ ಭಾಳ ಹೊತ್ತಾದ್ರೆ ಏನಾಗುತ್ತೆ, ಅದು ಹಿಟ್ಟಿನ ಅಂಶದ್ದೆಲ್ಲ ನೀರು ನೀರು ಬಿಟ್ಟು ಬಿಡ್ತೈತೆ ರೀ. ಅದ್ರೊಳಗೆ ಸೊಪ್ಪಿನೊಳಗೆ ನೀರು ಇರ್ತೈತಲ್ಲ ರೀ, ಅದೆಲ್ಲ ಅಬ್ಸರ್ವ್ ಮಾಡಿಕೊಂಡು ನೀರು ನೀರು ಬಿಡ್ತೈತೆ ರೀ. ಅದಕ್ಕೆ ನಾವು ಯಾವಾಗ ಊಟಕ್ಕೆ ಕೂಡ್ತೀವಿ ಆವಾಗ ನಾ ಇದನ್ನು ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೋತೀನಿ ರೀ. ನಾವು ಮುಂಚೆನೂ ಮಿಕ್ಸ್ ಮಾಡಿ ಇಟ್ಕೋಬಹುದು, ಸ್ವಲ್ಪ ಜಾಸ್ತಿ ಹಿಟ್ಟು ಹಾಕ್ಬೇಕಾಗ್ತದೆ ಅಷ್ಟೇ ರೀ, ಇನ್ನೇನಿಲ್ಲ. ನೋಡ್ರಿ ಚಲೋ ಹೊತ್ನ್ಯಾಗ ಮಿಕ್ಸ್ ಆತ್ರೆ ನಮ್ಮ ಪಲ್ಯ ರೆಡಿ ಆತ್ರಿ. ಈಗ ರೆಡಿ ಆತದಿಲ್ಲ ರೀ ನಮ್ಮ ಪಲ್ಯ. ಇದನ್ನು ಈಗ ಇದನ್ನು ನೋಡ್ರಿ, ಅಷ್ಟು ಅನ್ನುತನ ನಮ್ಮ ಈ ಮಂಡಕ್ಕಿ ಏನೈತಲ್ರಿ, ಸ್ವಲ್ಪ ಹೂ ಆದಂಗೆ ಆಗೈತ್ರಿ ನೆಂದು, ಹೂ ಆದಂಗೆ ಆಗೈತೆ ಹೌದಲ್ರಿ ನಮ್ದು. ನೋಡ್ರಿ ಹೆಂಗೆ ಬಳ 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 ಅಂತ ಬೀಳಾಕತ್ತೈತ್ರಿ ನೋಡ್ರಿ. ಪ್ರೆಸ್ ಮಾಡಿ ತೋರ್ಸಾಕತ್ತೀನಲ್ರಿ ನಿಮಗೆ ನೋಡ್ರಿ. ಈಗ ಇದನ್ನು ಒಂದು ಸಣ್ಣದೊಂದು ಮಿಕ್ಸಿ ಜಾರ್ ತೊಗೊಂಡಿನ್ರ, ಅದ್ರೊಳಗೆ ಹಾಕೊಳಕತ್ತೀನಿ ರೀ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ ನಮ್ಮ ಚಪಾತಿ. ಇದಕ್ಕೆ ಸೀಕ್ರೆಟ್ ವಸ್ತು ಇದೇ ಮಂಡಕ್ಕಿ ರೀ. ನಾವು ಸೀಕ್ರೆಟ್ ವಸ್ತುವನ್ನ ಬಳಸ್ತೀವಿ ಅಂತ ಹೇಳಿದ್ನಲ್ರಿ, ಈ ಮಂಡಕ್ಕಿನೇ ರೀ ಅದ್ರ ಸೀಕ್ರೆಟ್. ಇದಕ್ಕೆ ರುಚಿಗೆ ಅನುಸಾರ ಉಪ್ಪು ಹಾಕೋರೆ, ಒಂದೇ ಒಂದು ಚಮಚದಷ್ಟು ನೀರು ಹಾಕೋರಿ. ಹಾಕೊಂಡು ಇದನ್ನು ನುಣ್ಣಗೆ ಬ್ಯಾಡ್ರ, ಸ್ವಲ್ಪ ದಪ್ಪಗೆ ರುಬ್ಕೋರಿ.
ನೋಡ್ರಿ, ಅದಕ್ಕೋಸ್ಕರ ನಾನು ರುಬ್ಬೋದು ಕೂಡ ತೋರಿಸ್ತೇನೆ ರೀ. ಎಲ್ಲ ಪಿನ್ ಟು ಪಿನ್ನು ಫುಲ್ಲು ತೋರಿಸ್ತೇನೆ ರೀ ನಾನು ನಿಮಗೆ. ನೋಡ್ರಿ, ಎಷ್ಟು ರಫ್ ಇರ್ಬೇಕು ರೀ ನಮ್ಗೆ. ಅಲ್ಲಲ್ಲಲ್ಲಲ್ಲಲ್ಲಲ್ಲ ನಮ್ಗೆ ಚುರುಮುರಿ ಚುರುಮುರಿ ಕೈಗೆ ಹತ್ತತಿರ್ಬೇಕು ರೀ. ಕಾಣಕತ್ತೈತೌದಿಲ್ಲ ರೀ? ಇಷ್ಟಿರಲಿ ರೀ. ಇದನ್ನೀಗ ನೀವು ಎದ್ರೊಳಗೆ ರೆಡಿ ಮಾಡ್ಕೋತೀರಿ ಅದ್ರೊಳಗೆ ಹಾಕೋರಿ. ನಾನು ಪರಾತಕ್ಕೆ ಹಾಕೊಳಕತ್ತೀನಿ ರೀ ಇಲ್ಲಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ, ಭಾಳ ಮೆತ್ತ ಮೆತ್ತಗೂ ಇರ್ತೈತ್ರಿ. ರುಚಿ ಮಾತ್ರ ಎಕ್ಸಲೆಂಟ್ ಐತ್ರಿ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ ನೀವು. ಜಾಸ್ತಿ ನೀರು ಹಾಕೊಳಕ್ಕೆ ಹೋಗ್ಬೇಡ್ರಿ, ಇಷ್ಟು ಗಟ್ಟಿಗೆ ಇರ್ಬೇಕ್ರಿ ನಮ್ಮದು. ಇದಕ್ಕಿಂತ ನುಣ್ಣಗೂ ರುಬ್ಬಕ್ಕೆ ಹೋಗ್ಬೇಡ್ರಿ, ಇಷ್ಟ ತರಿ ತರಿಯಾಗೆ ರುಬ್ಕೋರಿ. ಈಗ ಇದ್ರೊಳಗೆ ನೋಡ್ರಿ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡ್ರಿ, ಒಂದು ಚಮಚ ಮೇಲೆ ಒಂದು ಸ್ವಲ್ಪ ಹಾಕೊಳಕತ್ತೀನಿ ನೋಡ್ರಿ ನಾನು. ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡೋಣ್ರಿ ಇದನ್ನು. ಕೈಗೆ ಹತ್ತಿರ್ತತ್ರಿ ಇದು, ಜಿಗಟ್ ಜಿಗಟ್ ಇರ್ತೈತ್ರಿ. ನಮ್ಮ ಚುಮ್ಮರಿ ಮತ್ತು ಮಿಕ್ಸಿಗೆ ಹಾಕಿದ ಮೇಲೆ ಅದು ಏನಾಗತ್ತೆ ರೀ, ಜಿಗಟಿನ ಅಂಶ ಬರ್ತೈತ್ರಿ. ಅದಕ್ಕೆ ನಾನು ಭಾಳ ಗಂಧದಂಗೆ ಮಾಡ್ಕೋಬೇಡ ಅಂತ ಹೇಳಿದ್ರಿ ನಿಮಗೆ, ಸ್ವಲ್ಪ ರಫ್ ಇರಲಿ ಅಂಥೇಳಿ. ಭಾಳ ನಮಗೆ ನುಣ್ಣಗೆ ಮಾಡ್ಕೋಬಾರ್ದ್ರಿ ಅದನ್ನು ನಾವು, ಇಷ್ಟ ಇರ್ಬೇಕ್ರಿ. ಚಲೋ ಹೊತ್ನ್ಯಾಗ ನಾವು ಹಾಕಿದ ಎಣ್ಣೆ ಎಲ್ಲ ನಮ್ಮ ಮಂಡಕ್ಕಿ ಒಳಗೆ ಸೇರಾತ್ರಿ. ಈಗ ಅದಕ್ಕೆ ಎಷ್ಟು ಹಿಡಿತೈತಿ ಅಷ್ಟು ಹಿಟ್ಟು ಹಾಕೊಂಡ್ರೆ, ನಾ ಇಲ್ಲಿ ನೋಡ್ರಿ ಒಂದು ಅರ್ಧ ಕಪ್ಪಿನಷ್ಟು ಹಿಟ್ಟು ತೊಗೊಂಡೇನಿ ರೀ. ಹಿಟ್ಟು ನಾ ಎಷ್ಟು ತೊಗೊಂಡಿನಂತ ತೋರಿಸಿದ್ದೀನಿ ನೋಡಿದ ಹೌದಿಲ್ಲ ರೀ ನೀವು. ಈ ಚಲೋ ಹೊತ್ನ್ಯಾಗ ಕಲ್ಸುನ್ರಿ ಹಿಂಗೆ ಇದನ್ನು. ಕೈಗೆ ಹತ್ತತಿರ್ತೈತ್ರಿ, ಆರಾಮಾಗಿ ಕಲಸ್ಕೊರಿ. ಏನು ಟೆನ್ಷನ್ ಏನು ಬ್ಯಾಡ್ರಿ ಕೈಗೆ ಹತ್ತತ್ ಅಂಥೇಳಿ. ಆಮೇಲಿಂದ ಅದು ಕೈಗೆ ಹತ್ತಿದ್ದೂ ಬಿಡ್ತೈತ್ರಿ. ಯಾಕಂತಂದ್ರೆ ಒಳಗೆ ನಾವು ಎಣ್ಣೆ ಹಾಕಿ ಮಿಕ್ಸ್ ಮಾಡೀವಲ್ರಿ, ಈಗ ಹತ್ತಾಕತ್ತೈತ್ರಿ, ಆಮೇಲೆ ಬಿಡ್ತೈತ್ರಿ ಅದು. ಈಗ ನೋಡ್ರಿ ಇನ್ನೊಂದಿಷ್ಟು ಹಾಕೋತೀನಿ ನಾನು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಸ್ಕೊರಿ. ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಈಗ ನೋಡ್ರಿ ನಾವು ಕಲಸಿರುವಂಥದ್ದು ಹಿಂಗಿರ್ಬೇಕ್ರಿ, ಇಷ್ಟು ಮೆತ್ತ ಮೆತ್ತಗಿರ್ಬೇಕ್ರಿ. ಭಾಳ ಗಟ್ಟಿ ಕಲಸ್ಕೊಬೇಡ್ರಿ, ಹಿಂಗೆ ಹಿಡಿದ್ರೆ ನಮ್ಮ ಕೈಗೆ ಹತ್ಬೇಕು ನೋಡ್ರಿ ಅದು. ನೋಡ್ರಿ ನಾವು ತೊಗೊಂಡಿದ್ದು ಹಿಟ್ಟಿನೊಳಗೆ ಒಂದು ಚಮಚದಷ್ಟು ಉಳ್ದೈತ್ರಿ, ಅರ್ಧ ಕಪ್ಪಿನೊಳಗೆ ಒಂದು ಚಮಚ ಉಳ್ದೈತ್ರಿ. ಈಗ ನೋಡ್ರಿ ಇದ್ರ ಮ್ಯಾಲೆ ಸ್ವಲ್ಪ ಎಣ್ಣೆ ಹಾಕಿ ನಾವು ಇದನ್ನು ಚಲೋ ಹೊತ್ನ್ಯಾಗ ಇದನ್ನು ರೆಸ್ಟಿಗೆ ಇಡಾಕತ್ತಿಲ್ರಿ ನಾವು. ಈ ಸದ್ದನ ನಾವು ಚಪಾತಿ ಮಾಡೇ ಬಿಡ್ತೀವಿ ರೀ. ಚಪಾತಿ ಅನ್ಬೋದು ರೀ, ಪರೋಟ ಅನ್ಬೋದು ರೀ, ನೀವೇನಾರ ಅನ್ರಿ. ಮಂಡಕ್ಕಿ ಪರೋಟ, Puffed rice ಪರೋಟ, ಇಲ್ಲ ಚುರುಮುರಿ ಪರೋಟ, ಚಲೋ ಹೊತ್ನಂಗೆ ಹಿಂಗೆ ಎಣ್ಣೆ ಹಾಕಿ ಮಿದ್ಕೋರಿ. ನಾವು ಒಂದು ನಿಮಿಷ ಕೂಡ ರೆಸ್ಟಿಗಂತೂ ಇಡಾಕತ್ತಿಲ್ಲ ರೀ ನಾನು, ಡೈರೆಕ್ಟಾಗಿ ಇನ್ಸ್ಟಂಟಾಗಿ ನಾ ಮಾಡಾಕತ್ತೀನಿ ರೀ. ಈಗ ನಾದ್ಕೊಂಡಿನ್ರ, ನಾದ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನು ಸ್ವಲ್ಪ ದೊಡ್ಡ ದೊಡ್ಡ ಮಾಡಾಕತ್ತೀನಿ ರೀ. ಟೈಮ ಭಾಳ ಆಗೈತಿ ರೀ, ರಾತ್ರಿ 9 ಮ್ಯಾಲೆ ಆಗೈತ್ರಿ, ಊಟಕ್ಕೆ ಕಾಯಕತ್ತಾರ ರೀ. ಅದಕ್ಕೋಸ್ಕರ ನಾನು ನೋಡಿರಿ ಎಷ್ಟು ದೊಡ್ಡ ದೊಡ್ಡ ಮಾಡ್ತೀನಿ. ನೀವು ಸಣ್ಣ ಸಣ್ಣ ಮಾಡ್ಕೊಂಡ್ರೆ ಇದ್ರೊಳಗೆ 6 ಚಪಾತಿ ಆಕ್ಕವ್ರೆ. ನಾನು ನೋಡಿರಿ ಎಷ್ಟು ತೊಗೊಳಕತ್ತೀನಿ ರೀ, ಭಾಳ ದೊಡ್ಡ ದೊಡ್ಡ ತೊಗೊಳಕತ್ತೀನಿ ರೀ. ನಮಗೆ ಜಲ್ದಿ ಮುಗಿಬೇಕಾಗೈತೆ ರೀ, ಈಗ ನಾವು ಊಟಕ್ಕೆ ಕೊಡ್ಬೇಕ್ರಿ, ಅದಕ್ಕೋಸ್ಕರ ದೊಡ್ಡ ದೊಡ್ಡ ಮಾಡಾಕತ್ತೀನಿ ರೀ ನಾನು. ಇದೆಲ್ಲ ಮಾಡಿ ನಾವು ಊಟಕ್ಕೆ ಕೊಡೋರೊಳಗೆ ನಾ 10 ಗಂಟೆ ಮ್ಯಾಲೆ ಆಗತ್ತೆ ರೀ. ಈಗ ನಾವು ತೊಗೊಂಡಿದ್ರೊಳಗೆ ಮೂರ ಮೂರು ಮಾಡ್ಕೊಂಡು ನೋಡಿರಿ ನಾ ಈಗ. ಈಗ ರೆಡಿ ಆತ್ರಿ. ಒಂದು ಉಳ್ಳಿ ತೊಗೋತೀನಿ ರೀ, 2 ಉಳ್ಳಿಯನ್ನು ಎತ್ತಿಡ್ತೀನಿ ರೀ. ಮುಚ್ಚಿಡ್ಬೇಕನ್ನೋ ಅವಶ್ಯಕತೆ ಏನಿಲ್ಲ ರೀ, ನೀವು ಹಂಗನೂ ಇಡ್ಬೋದು, ಮುಚ್ಚರ ಇಡ್ಬೋದು ರೀ. ಈಗ ಸ್ವಲ್ಪ ತಿಕ್ಕೋರಿ ಇದನ್ನು, ಹಂಗಯಿಂದ ಚಲೋ ಹೊತ್ನಂಗೆ ಹಿಂಗೆ ಹೊಸಿರಿ, ಗುಂಡಕ್ಕೆ ಮಾಡ್ಕೋರಿ. ಈಗ ಸ್ವಲ್ಪ ಚಪಟಿ ಮಾಡಿಕೊಂಡು ಒಣ ಹಿಟ್ಟು ಗೋಧಿ ಹಿಟ್ಟಿನೊಳಗೆ ಆದ್ರಿ ನಾವು ಮಾಮೂಲಾಗಿ ಹೆಂಗೆ ಚಪಾತಿ ತಿಕ್ತೀವಲ್ರಿ ಹಂಗೆ ಚಪಾತಿ ತಿಕ್ಕಿ ಸ್ವಲ್ಪ ದೊಡ್ಡ ತಿಕ್ಕೋರಿ. ಮಾಮೂಲು ಚಪಾತಿಗೆ ನಾವು ಸ್ವಲ್ಪ ಸಣ್ಣ ತಿಕ್ಕೊಂತೀವಿ ರೀ, ಅಂಗೈಯ ಟಗಲ ತಿಕ್ಕೋತೀವಿ ರೀ. ಆದ್ರೆ ಇದಕ್ಕೊಂದು ಸ್ವಲ್ಪ ದೊಡ್ಡ ಚಪಾತಿನ ತಿಕ್ಕೋರಿ. ಸಣ್ಣ ಚಪಾತಿ ಮಾಡ್ಕೋತಿರ್ತೀವಲ್ರಿ ನಾವು, ಅಷ್ಟು ತಿಕ್ಕೋರಿ. ಕೆಲವ್ರು ಸಣ್ಣ ಸಣ್ಣ ಚಪಾತಿ ಮಾಡಿದ್ರೆ ಈಟ ಮಾಡ್ತಿರ್ತಾರೆ ನೋಡಿರಿ, ಅಷ್ಟು ಮಾಡ್ಕೋರಿ. ಅಷ್ಟು ಮಾಡಿಕೊಂಡು ಇದಕ್ಕೆ ನೋಡಿರಿ ಒಂದು ಚಮಚದಷ್ಟು ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿ ಚಲೋ ಹೊತ್ನಂಗೆ ಸವ್ರಿ ಹಿಂಗೆ. ನಾವು ಚುಮ್ಮರಿ ಹಾಕಿದರೂ ಕೂಡ ನಮ್ಮ ಮಂಡಕ್ಕಿ ಹಾಕಿದರೂ ಕೂಡ ಏನೂ ಕಷ್ಟ ಆಗಂಗಿಲ್ಲ ರೀ, ಆರಾಮಾಗಿ ನಾವು ಮಾಡ್ಕೋಬೋದು ರೀ. ನಮ್ಮ ಇದ್ರೊಳಗೆ ಮಂಡಕ್ಕಿ ನುಚ್ಚು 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 ಐತ್ರಿ, ಆದರೂ ಕೂಡ ನಮ್ಮ ಚಪಾತಿ ಮಾಡೋಕೆ ಏನೂ ಕಷ್ಟ ಆಗೋದಿಲ್ಲ ರೀ. ಎಣ್ಣೆ ಎಲ್ಲ ಸವರಿ ಒಂದಿಷ್ಟು ರೋಸ್ಟೆಡ್ ಚೆನ್ನ ಪೌಡರ್, ಹುರ್ಗಡ್ಲೆ ಪೌಡ್ರನ್ನ ಹಾಕೋರೆ. ಇದಕ್ಕೆ ಹುರ್ಗಡ್ಲೆ ನಾವು ಇದನ್ನು ಚಪಾತಿನ ಮಾಡ್ತಿರೋದು ಈ ಪರೋಟನ ಅನ್ರಿ ಚಪಾತಿನಾರ ಅನ್ರಿ, ನಾವು ಚುರುಮುರಿಂದ ಮಾಡಾಕತ್ತೀವಲ್ರಿ, ಅದಕ್ಕೆ ನೋಡಿರಿ ಹುರ್ಗಡ್ಲೆ ಪೌಡ್ರನ್ನ ಹಾಕೋಬೇಕ್ರಿ ನಾವು. ಹುರ್ಗಡ್ಲೆ ಪೌಡ್ರ್ ಹಾಕಿ ಮಾಡೋದ್ರಿಂದ ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ ಇದು. ಈಗ ಒಂದು ಫೋಲ್ಡಿಂಗ್ ಮಾಡಿದ್ದೀನಿ ರೀ ನಾನು. ಮತ್ತು ಇನ್ನೊಂದು ಚೂರು ಎಣ್ಣೆ ಹಾಕೋತೀನಿ ರೀ, ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕಿ ಸವ್ರಿ ಬಿಡ್ರಿ ನೀಟಾಗಿ ಸವ್ರಿ, ತುಂಬ ತುಂಬ ಸವ್ರಿ. ಇದ್ರ ಮ್ಯಾಲೆ ಒಂಚೂರು ಆ ಹುರ್ಗಡ್ಲೆ ಪೌಡ್ರ್ ಹಾಕ್ರಿ. ಕೆಲವ್ರಿಗೆ ಹುರ್ಗಡ್ಲೆ ಪೌಡ್ರ್ ಅಂದ್ರೆ ತಿಳಿಯಂಗಿಲ್ಲ ರೀ, ಪುಟಾಣಿ ಹಿಟ್ಟು ರೀ ಅದು, ರೋಸ್ಟೆಡ್ ಚೆನ್ನ ಪೌಡರ್ ನೋಡಿರಿ. ಈಗ ಮತ್ತೊಂದು ಫೋಲ್ಡಿಂಗ್ ಮಾಡಿದ್ದೀನಿ ರೀ, 4 ಫೋಲ್ಡಿಂಗ್ ಆಯ್ತು ರೀ. ಹಾಕಿ ಈಗ ಮಾಮೂಲಾಗಿ ನಾವು ಚಪಾತಿ ತಿಕ್ದಂಗನ ಒಣ ಹಿಟ್ಟು ಗೋಧಿ ಹಿಟ್ಟಿನೊಳಗನ ಮ್ಯಾಲೆ ಕೆಳಗೆ ಹಿಟ್ಟು ಹಾಕ್ಕೊಂಡು ತಿಕ್ತಿ ನೋಡಿರಿ. ಈಗ ನಾನು ನಿಮಗೆ ಎಷ್ಟು ತೆಳ್ಳಗೆ ಆಗುತ್ತೆ ಅಷ್ಟು ತೆಳ್ಳಗೆ ತಿಕ್ಕೋರಿ, ಆರಾಮಾಗಿ ನಾವು ದೊಡ್ಡ ಚಪಾತಿ ಮಾಡ್ಕೋಬೋದು ರೀ. ಈಗ ನಾನು ಹಂಚಿನ ತುಂಬ ಮಾಡ್ಕೋತೀನಿ ರೀ ಚಪಾತಿನ. ಫಸ್ಟ್ ನೀವು ಗುಂಡು ಗುಂಡಕ್ಕೆ ಮೂಲಿ ಎಲ್ಲ ಸರಿ ಮಾಡ್ಕೊತ ಗುಂಡಕ್ಕೆ ಮಾಡ್ಕೊತ ಬರ್ರಿ.
ನಿಮಗೆ ಬೇಕು ಅಂತಂದ್ರೆ 3 ಮೂಲಿನ ಮಾಡ್ಕೋಬೋದು ರೀ. ನಾನು 3 ಮೂಲಿ ಮಾಡ್ಕೊಂಡ್ರೆ ನಂಗೆ ಹಂಚ ಹಿಡಿಯಂಗಿಲ್ಲ ರೀ, ಅದಕ್ಕೋಸ್ಕರ ನಾನು ಗುಂಡಕನ ಮಾಡ್ಕೋತೀನಿ ರೀ. ನಾ ಭಾಳ ಉಳ್ಳಿ ದೊಡ್ಡ ತೊಗೊಂಡಿನಲ್ರಿ, ಹಾಗಾಗಿ ನಾನು 3 ಮೂಲಿ ಮಾಡ್ಕೊಂಡ್ರೆ ನಾನು ಹಂಚಿನ ಹೊರಗೆ ಬರ್ತೈತೆ ರೀ. ಅದು ಗುಂಡಕನ ಮಾಡ್ಕೊಳಕತ್ತೀನಿ ನೋಡಿರಿ ನಾನು. ನಿಮ್ಗೆ ಆರಾಮಾಗಿ ನಾವು ತೊಗೊಂಡಿರುವಂಥ ಒಂದು ಅರ್ಧ ಕಪ್ ಗೋಧಿ ಹಿಟ್ಟಿನೊಳಗೆ ನೋಡಿರಿ 6 ಚಪಾತಿ ಹಾಕಾವ್ರಿ ನೀವು ಈಸಿಯಾಗಿ. ನಾ ದೊಡ್ಡ ಮಾಡಾಕತ್ತೀನಂತ 3 ಚಪಾತಿ ಆಗಾಕತ್ತಾವ್ರಿ. ಚೂರು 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 ಹಿಟ್ಟು ಹಾಕ್ಕೊಂತ ನೋಡಿರಿ, ಸ್ವಲ್ಪ ಲೈಟಾಗಿ ಉದುರಿಸ್ಕೊರಿ. ಈಗ ನಾವು ಒಂದು ಕೈಯಿಂದ ಹಿಡೀರಿ, ಒಂದು ಕೈಯಿಂದ ತಿಕ್ಕ್ರಿ, ಒಂದು ಕೈಯಿಂದ ಹಿಡ್ಕೊಂಡು ಒಂದು ಕೈಯಿಂದ ಸರ್ಸ್ಕೋತ ಬರ್ರಿ. ಒಂದೇ ಡೈರೆಕ್ಷನ್ ಒಳಗೆ ಆರಾಮಾಗಿ ತಿಕ್ಕೋಬೋದು ರೀ ನಾವು. ಅಕಸ್ಮಾತಾಗಿ ಹಂಗೆ ಮಾಡೋಕೆ ಏನಾದರೂ ಆಗಿಲ್ಲ ಅಂತಂದ್ರೆ ಒಂದು ಕಡೆಯಿಂದ ಎತ್ತಿ ಹಾಕೊಂತ ಎತ್ತಿ ಹಾಕೊಂತ ತಿಕ್ಕ್ರಿ, ನಿಮ್ಗೆ ಹೆಂಗೆ ಬರ್ತೈತಿ ಹಂಗೆ ತಿಕ್ಕ್ರಿ. ಈಗ ನೋಡಿರಿ ಇಷ್ಟು ತೆಳ್ಳಗೆ ಚಪಾತಿ ತಿಕ್ಕೊಂಡಿನಿ ರೀ ನಾನು. ನೋಡಿರಿ ಎಷ್ಟು ತೆಳ್ಳಗೆ ತಿಕ್ಕೊಂಡಿನಿ ಅಂಥೇಳಿ. ನೋಡಿರಿ ನಮ್ಮ ಚುಮ್ಮರಿ ಪೀಸ್ ಪೀಸ್ ಹೆಂಗೆ ಕಾಣಕತ್ತಾವ ನೋಡ್ರಿ, ಅಲ್ಲಿ ಕಾಣಕತ್ತಾವಿಲ್ಲ ರೀ. ಈಗ ನಾನು 3 ತಿಕ್ಕೊಂಡನ ಒಂದೇ ಸಲ ಬಿಸಿ ಮಾಡ್ತೀನಿ ರೀ ನಾನು. ಈಗ 3 ರೆಡಿ ಮಾಡ್ಕೊಂಬಂದೀನಿ ರೀ. ಈಗ ಹಂಚ ಆಲ್ರೆಡಿ ಬಿಸಿ ಮಾಡಾಕೆ ಇಟ್ಟಿದ್ದೀನಿ ರೀ ನಾನು. ಬಿಸಿ ಆಗೈತೆ ರೀ ಅದು. ಆ ಬಿಸಿ ಆಗಿರೋ ಹಂಚಿನೊಳಗೆ ಹಾಕಿ ಫ್ಲೇಮನ್ನು ಹೈ ಮಾಡಿದ್ರಿ. ಹೈ ಮಾಡಿ ನೋಡಿರಿ ಸ್ವಲ್ಪ ಕಲರ್ ಮ್ಯಾಲೆ ಚೇಂಜ್ ಆಗಲಿ ರೀ. ನೋಡಿರಿ ಚೇಂಜ್ ಆಯ್ತದಲ್ಲ ರೀ. ಇವಾಗ ಹೊಳಿಸಿ ಹಾಕ್ರಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ರಿ ಅದಕ್ಕೆ. ಎಣ್ಣೆ ಹಾಕಿ ಇದನ್ನು ಹೊಳಿಸಿ ಹಾಕೊಂಡ್ರಿ. ಈಗ ಫುಲ್ಲು ಪೂರಿ ಉಬ್ಬಿದಂಗೆ ಉಬ್ಬುತ್ತಾವ್ರಿ ಇವು. ನಾವು ಮೆಣ್ಸಿನ ಚುರುಮುರಿನ ಸ್ವಲ್ಪ ರಫ್ ಮಾಡ್ಕೊಂಡಿವ್ರೆ, ಮತ್ತು ಇಲ್ಲೇ ಓಪನು ಆಗ್ತೈತ್ರಿ ನಮ್ಮದು ಚಪಾತಿ. ಹಾಗಾಗಿ ಅದು ಓಪನ್ ಆಗೋ ಕಡೆ ಗಾಳಿ ಹೋಗ್ತೈತಲ್ರಿ, ಅದಕ್ಕೆ ಅದು ಉಬ್ಬುದು ಏನಾಗತ್ತೆ ರೀ ಸ್ಟಾಪ್ ಆಗತ್ತೆ ರೀ. ಪದ್ರ ಮಾತ್ರ ಸಖತ್ತಾಗಿರ್ತೈತೆ ರೀ. ಆ ಪೇಪರ್ಕಿಂತ ತೆಳ್ಳಗಾಗಿರುವಂಥ ಪದ್ರ, ಟಿಶ್ಯೂ ಪೇಪರ್ ಅಷ್ಟು ತೆಳ್ಳಗಾಗಿರ್ತೈತೆ ರೀ ಪದ್ರ. ಅದನ್ನು ಕೂಡ ನಾನು ನಿಮಗೆ ಬಿಚ್ಚಿ ತೋರಿಸ್ತೀನಿ ರೀ. ಎರಡೂ ಕಡೆ ನೋಡಿರಿ ನಾವು ಎಣ್ಣೆ ಹಾಕಿ ಹಿಂಗೆ ಚಲೋ ಹೊತ್ನ್ಯಾಗ ನಾವು ಬ್ರೌನ್ ಕಲರಾಗಿ ಸುಟ್ಕೋತೀನಿ ರೀ. ನಾನು ನಮ್ಮ ಮನ್ಯಾಗ ಯಾವ್ದು ಸುಟ್ರು ನಾವು ಬ್ರೌನ್ ಕಲರಾಗೆ ಸುಡುದ್ರಿ. ನಾವು ಇಷ್ಟು ಬೆಳ್ಳಗೆ ಸುಡಂಗಿಲ್ಲ ರೀ, ನಾವು ಬ್ರೌನ್ ಕಲರಾಗೆ ಸುಡ್ತೀವಿ ರೀ. ಈ ಚಲೋ ಹೊತ್ನ್ಯಾಗ ನೋಡಿರಿ ಹೈ ಲೋ ಹೈ ಲೋ ಫ್ಲೇಮನ್ನು ಮಾಡ್ಕೊತ ಈಗ ನಾ ಫ್ಲೇಮನ್ನು ಹೈ ಮಾಡೀನಿ ರೀ. ಈಗ ನಾ ಎಣ್ಣೆ ಹಾಕೋ ಮುಂದಾಗ ಫ್ಲೇಮ ಲೋ ಮಾಡಿದ್ದೆ ರೀ. ಆಮೇಲೆ ಅಲ್ಲಿ ನೋಡ್ರಿ ಓಪನ್ ಕಾಣಕತ್ತದಲ್ಲ ರೀ, ಪದ್ರ ಕಾಣ್ತದಲ್ಲ ರೀ ನಿಮ್ಗೆ. ಅಲ್ಲಿ ಓಪನ್ ಆತಂದ್ರೆ ಅಲ್ಲಿ ಗಾಳಿ ಹೋಗ್ಬಿಡ್ತೈತೆ ರೀ. ಗಾಳಿ ಹೋದಾಗ ಏನಾಗ್ತೈತೆ ರೀ, ಅದು ಉಬ್ಬಂಗಿಲ್ಲ ರೀ. ಅದು ಪದರ ಏನೋ ಫುಲ್ ಆಗತ್ತೆ ರೀ, ಆದ್ರೆ ಉಬ್ಬುದಿಲ್ಲ ರೀ, ಅಲ್ಲಿ ಕಾಣಂಗಿಲ್ಲ ನಮಗೆ ಅದು ಉಬ್ಬುದು. ಈ ಚಲೋ ಹೊತ್ನ್ಯಾಗ ಒತ್ತಿ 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 ಫ್ರೈ ಮಾಡ್ಕೊರಿ.
ನಿಮಗೆ ಲೈಟ್ ಕಲರ್ ಬೇಕಂದ್ರೆ ಲೈಟ್ ಕಲರ್ ಮಾಡ್ಕೊರಿ, ನಮಗೆ ಹೊಂಬಣ್ಣನ ಬೇಕ್ರಿ, ನಾವು ಹೊಂಬಣ್ಣನ ಮಾಡ್ಕೋತೀವಿ ರೀ ನಾವು. ಈಗ ಹೊಳ್ಳಿ ಸಾಕಿದ್ ನೋಡಿರಿ ನಾವು ಎಷ್ಟು ಚಲೋ ಹೊತ್ನ್ಯಾಗನ ಫ್ರೈ ಮಾಡೋದ್ರಿ ನಾವು. ಇಲ್ಲಿ ಓಪನ್ ಕಾಣಕತ್ತೈತೆ ನೋಡ್ರಿ, ಇಲ್ಲಿ ಪದ್ರ ಕಾಣಕತ್ತೈತಲ್ಲ ಓಪನ್ ಆಗಿದ್ದು. ಅಲ್ಲಿ ಏನಾಗತ್ತೆ ರೀ, ಅಲ್ಲೇ ಬಸ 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 ಅಂತ ಗಾಳಿ ಹೋಗ್ಬಿಡ್ತೈತಿ. ಎಷ್ಟು ಕಡೆ ಓಪನ್ ಆಗೈತೆ ನೋಡ್ರಿ ನಮ್ದಿದು. ಈ ಚಲೋ ಹೊತ್ನ್ಯಾಗ ನಂದು ಫ್ರೈ ಆಯ್ತು ರೀ. ಈಗ ಇದು ಈ ಫ್ಲೇಮನ್ನು ಲೋ ಮಾಡೀನಿ ರೀ. ಈಗ ತಕ್ಕೊಂಡು ನೋಡ್ರಿ ನಾನು. ವಾವ್, ಸೂಪರಾಗಿರುವಂಥ ನಮ್ಮ ಪರೋಟ ಇಲ್ಲ chapati, Puffed rice chapati, puffed rice paratha, super ಆಗಿರುವಂಥ ಎಕ್ಸಲೆಂಟ್ ಇರುವಂಥ ಚಪಾತಿ ರೆಡಿ ಆಯ್ತು ನೋಡ್ರಿ ನಮ್ಮದು. ಇವಾಗ ಇನ್ನೊಂದನ್ನು ಸುಟ್ಟು ತೋರಿಸ್ತೀನಿ ನೋಡ್ರಿ ನಾನು ನಿಮಗಿಲ್ಲಿ. ತುಂಬ ಅಂದ್ರೆ ತುಂಬಾ ರುಚಿಯಾಗಿರ್ತೈತೆ ರೀ. ಆರಾಮಾಗಿ ನೋಡ್ರಿ ನಾವು ಮಾಡ್ಕೋಬಹುದು ಚಪಾತಿನ. ಇಷ್ಟು ಮೆತ್ತ ಮೆತ್ತಗಿರ್ತೈತೆ ಅಂದ್ರೆ ರೀ, ಹೋಳ್ಗೆಕ್ಕಿಂತ ಮೆತ್ತ ಮೆತ್ತಗಿರ್ತೈತೆ ರೀ, ಮಲ್ಲಿಗೆ ಹೂವು ಇದ್ದಂಗೆ ಇರ್ತೈತೆ ರೀ ಚಪಾತಿದು. ಸೇಮ್ ರೀ, ಅದು ಹೆಂಗೆ ಸುಟ್ಟಿನಲ್ರಿ ಹಂಗಾರೆ ಇದು ಇನ್ನೊಂದು ಸ್ವಲ್ಪ ಹಂಚು ಚಲೋತ್ನ್ಯಂಗೆ ಕಾದಿರ್ತೈತಲ್ರ, ಬಡ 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 ಆಕತ್ರಿ ಇದು. ಈ ಕಡೆಗೆ ಒಂದಿಷ್ಟು ಎಣ್ಣೆ ಹಾಕಿ ಇದನ್ನು ಸ್ವಲ್ಪ ಫಾಸ್ಟನ್ನು ತೋರಿಸ್ತೀನಿ ರೀ ನಾನು ನಿಮಗೆ. ಯಾಕಂದ್ರೆ ಮೊದಲು ಹೆಂಗೆ ಸುಡ್ಬೇಕು ಅನ್ನೋದು ನಾ ತೋರಿಸಿನಲ್ರಿ ನಿಮಗೆ, ನಿಧಾನಾಗಿ ಇದು ಫಾಸ್ಟಾಗೆ ತೋರಿಸ್ತೀನಿ ರೀ ನಾ ಈ ಸದ್ದ. ಆ ಕಡೆ ಈ ಕಡೆಗೆ ಎಣ್ಣೆ ಹಾಕಿ ಚಲೋತ್ನ್ಯಾಗ ನಾವು ಇದನ್ನು ಬ್ರೌನ್ ಕಲರಾಗಿ ಸುಟ್ಕೊಂಡು ತಕೊಂಬಿಡೋಣ್ರಿ. ನೀವು ಒಂದು ಸಲ ಮಾಡಿದ್ರಿ ಅಂದ್ರೆ ನೋಡ್ರಿ, ಎಲ್ಲರ ಮನ್ಯಾಗೂ ಚುಮ್ಮರಂತೂ ಇದ್ದೇ ಇರ್ತಾವ್ರೆ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ದಿನಾ ಚಪಾತಿ ಯಾವಾಗ ಒಂದು ಸಲ ಚಪಾತಿ ಮಾಡೋದು ಬಂದಾಗ ಹಿಂಗೆ ಚಪಾತಿ ಮಾಡಿರಿ. ನಾವು ದಿನಾ ಚಪಾತಿ ಮಾಡೋರಿದ್ರೆ ಏನು ತೊಂದರೆ ಏನಿಲ್ಲರಿ, ಒಂದು ಸಲ ಟ್ರೈ ಮಾಡಿರಿ. ಇಲ್ಲಾಂದ್ರೆ ನಿಮ್ಗೆ ಯಾವಾಗ ಚಪಾತಿ ತಿನ್ನಬೇಕು ಅನ್ನಿಸ್ತೈತಿ ಆವಾಗ ಮಾಡ್ಕೊಂಡು ತಿನ್ನಿರಿ ನೀವು. ಒಂದು ಸಲ ಟ್ರೈ ಮಾಡಿರಿ ನೋಡಿರಿ. ಇಲ್ಲಿ ಹೆಂಗೆ ಓಪನ್ ಆಗಿರ್ತೈತಲ್ರಿ, ಅಲ್ಲಿ ಗಾಳಿ ಹೋಗ್ಬಿಡ್ತೈತ್ರಿ ಅಲ್ಲಿ. ಈಗ ನೋಡಿರಿ, ಪದ್ರ ಮಾಡಿ ಪದ್ರ ಕೂಡ ಓಪನ್ ಮಾಡಿ ತೋರಿಸ್ತೀನಿ ನೋಡಿರಿ ನಿಮಗೀಗ. ಇಲ್ಲಿ ನೋಡಿರಿ ಹೆಂಗೆ ಪದ್ರ ಆಗೈತೆ ನೋಡಿರಿ ನಮ್ದು. ಇಲ್ಲಿ ನೋಡಿರಿ, ಈ ನಮ್ಮ ಚುಮ್ಮರಿಂದ ಚಪಾತಿ ಮಾಡಿದ್ರಿಂದ ಟೇಸ್ಟ್ ಮಾತ್ರ ಭಯಂಕರ ಅಂದ್ರೆ ಭಯಂಕರ ರುಚಿ ಇರ್ತೈತೆ ರೀ. ಈಗ ಈ ಮೂರು ಚಪಾತಿ ಒಬ್ಬರ ತಿಂತಾರೆ ನೋಡ್ರಿ, ಅಷ್ಟು ರುಚಿ ಇರ್ತೈತೆ ರೀ ಇದು. ಈಗ ನಾ ಮಾಡಾಕತ್ತಿದ್ದು ಕೂಡ ಒಬ್ರಿಗೇನೆ ರೀ. ಇಲ್ಲಿ ನೋಡ್ರಿ, ನಮ್ಮ ಮೂರು ಚಪಾತಿ ರೆಡಿ ಆತ್ರೆ. ನೋಡಿದ್ರನ ನೋಡ್ರಿ, ನಮಗೆಲ್ಲ ಈಗ ತಿನ್ನಿಸ್ಬೇಕು ತಿನ್ಬೇಕು ಅನ್ಸಾಕತ್ತೈತೆ ಹೌದಿಲ್ಲ ರೀ. ಸಖತ್ತಾಗಿರ್ತೈತೆ ರೀ, ಭಾಳ ಅಂದ್ರೆ ಭಾಳ ರುಚಿ ಇರ್ತೈತಿ. ಈಗ ರಾತ್ರಿ ಅವರು ಅನ್ನದು ಏನೂ ತಿನ್ನಂಗಿಲ್ಲರ, ಬಿಸಿ ಬಿಸಿ ಚಪಾತಿ ತಿಂತಾರೆ. ಅದಕ್ಕೋಸ್ಕರ ನಾನು ನಮ್ಮ ಮನ್ಯಾಗ ದಿನಾ ಚಪಾತಿ ಮಾಡ್ತೀವಿ ನಾವು. ದಿನಾ ಚಪಾತಿ ಮಾಡಿದ್ರೆ ದಿನಾ ಒಂದೊಂದು ವೆರೈಟಿ ವೆರೈಟಿ ವೆರೈಟಿ. ರಾತ್ರಿ ಅಂತೂ ಕಂಪಲ್ಸರಿ ಚಪಾತಿ ಬೇಕಾ ಬೇಕ್ರಿ ಅವರಿಗೆ. ಇಲ್ಲ ನಾವೇನಾದರೂ ತಿಂಡಿ ಮಾಡಿದ್ವಿ ಅಂದ್ರೆ ಓಕೆ, ಇಲ್ಲ ಅಂತಂದ್ರೆ ಚಪಾತಿನ ವೆರೈಟಿ ವೆರೈಟಿಯಾಗಿ ಮಾಡ್ಕೊಡ್ತೀವಿ ರೀ. ರಾತ್ರಿ ಅನ್ನ ಊಟ ಮಾಡಂಗಿಲ್ಲ ರೀ ಅವರು. ಇಲ್ಲಿ ನೋಡ್ರಿ, ಪದ್ರ ಎಷ್ಟು ಪದ್ರ ಅದಾವ ನೋಡ್ರಿ, 3 ಪದ್ರ 4 ಪದ್ರ ನೋಡ್ರಿ ಹೆಂಗೆ ಅದಾವ್ರಿ.
ಟಿಶ್ಯೂ ಪೇಪರ್ಗಿಂತ ತೆಳ್ಳಗಿರ್ತಾವ್ರಿ, ಆದ್ರೆ ಅಷ್ಟು ಮೆತ್ತ ಮೆತ್ತಗಿರ್ತೈತೆ ರೀ. ಬಾಯಾಗಿಟ್ರೆ ಮಲ್ಲಿಗೆ ಹೂವು ಇಟ್ಕೊಂಡಂಗೆ ಆಗತ್ತೆ ರೀ, ಅಷ್ಟು ಚಲೋ ಇರ್ತೈತೆ ನೋಡ್ರಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ, ಪದೇ ಪದೇ ಹೇಳಾಕತ್ತೀನಿ ಅಂತ ಬೇಜಾರಾಗಬೇಡ್ರಿ ನೀವು, ಯಾಕಂದ್ರೆ ಅಷ್ಟು ರುಚಿನೇ ಇರ್ತೈತೆ ರೀ ಅದು. ಈಗ ನೋಡಿದ್ರನ ನಿಮ್ಗೆ ಅರ್ಥ ಆಗ್ತಿರ್ಬೋದು ಹೆಂಗೈತೆ ಅಂಥೇಳಿ. ಈಗ ಕಟ್ ಮಾಡಾಕತ್ತೀನಿ ನೋಡ್ರಿ ನಾನು. ಕಟ್ ಮಾಡಿದ್ರು ಕೂಡ ಸೂಪರ್ ಅಂದ್ರೆ ಸೂಪರ್ ಇರ್ತೈತೆ ರೀ. ಶೈನಿಂಗ್ ನೋಡ್ರಿ ಹೆಂಗೈತದು. ನಾವು ತೊಗೊಂಡಿರೋದು ಅರ್ಧ ಕಪ್ ರೀ, ಒಂದು ಎರಡು ಮುಷ್ಟಿ ಹಿಟ್ಟು ನಾವು ತೊಗೊಂಡಿದ್ದು. ಅದ್ರೊಳಗೆ ನೋಡ್ರಿ ನಾವು 3 ಚಪಾತಿ ಮಾಡೀನಿ ರೀ ನಾ, ಇಷ್ಟು ದೊಡ್ಡ ದೊಡ್ಡ ಚಪಾತಿನ. ಈಗ ನಮ್ಮ ಪಲ್ಯ ರೆಡಿ ಐತ್ರಿ, ನಮ್ಮ ಚಪಾತಿ ರೆಡಿ ಐತಿ. ಇವಾಗ ಸರ್ವ್ ಮಾಡಾಕತ್ತೀವಿ ನೋಡ್ರಿ ನಾವು. ಸರ್ವ್ ಮಾಡಿ ಟೇಸ್ಟ್ ಕೂಡ ನೋಡಿ ಹೇಳೇ ಬಿಡೋಣ್ರಿ. ನಮ್ಗೆ ನಾಲ್ಗೆ ಕೂಡ ನಮ್ಮದು ಚುಟು ಚುಟು ಅನ್ನಕತ್ತೈತ್ರಿ, ನಾಲ್ಗೆಗೆಲ್ಲ ನಮ್ಮ ನೀರು ನೀರು ಬರಾಕತ್ತೈತ್ರಿ ನಮ್ಮ ಬಾಯೊಳಗೂ. ಈಗ ಟೇಸ್ಟ್ ನೋಡಿ ಹೇಳೇ ಬಿಡೋಣ್ರಿ ನಾವು. ನೋಡ್ರಿ ಕಟ್ ಮಾಡಬೇಕಾದ್ರೂ ಕೂಡ ಎಷ್ಟು ಈಸಿಯಾಗಿ ಕಟ್ ಆಗಾಕತ್ತೈತೆ ಅಂಥೇಳಿ. ಈಗ ಸಿಂಗಲ್ ಸಿಂಗಲ್ ಪದರ ತೋರಿಸ್ತೀನಿ ನೋಡ್ರಿ ನಿಮಗೆ ಹೆಂಗೈತೆ ಅಂಥೇಳಿ. ನೋಡ್ರಿ ಕೈ ಕಾಣುವಂಥ ಚಪಾತಿ ಇಷ್ಟು ತೆಳ್ಳಗೆ ಪದರ ತಿಕ್ಕೊಂಡ್ರೂ ಕೂಡ ನಮ್ಮ ಪದರ ನೋಡ್ರಿ ಇಷ್ಟು ತೆಳ್ಳಗಿರ್ತಾವ್ರಿ. ನೋಡ್ರಿ ಇಂಥ ಚಪಾತಿ ಮಾಡಿ ಕೊಟ್ರಂದ್ರೆ, ಇಂಥ ಪಲ್ಯ ಇಂಥ ಚಪಾತಿ ಮಾಡಿಕೊಟ್ರಂದ್ರೆ ಆರಾಮಾಗಿ ಹೆಪ್ಪಿಯಾಗಿ ಎಂಜಾಯ್ ಮಾಡ್ಕೊತ ತಿಂತಾರೆ ನೋಡ್ರಿ. ಸಖತ್ತಾಗಿರ್ತೈತ್ರಿ. ಅರ್ಥ ಆಯ್ತದಲ್ರಿ ಹೆಂಗೆ ಮಾಡಬೇಕು ಅಂಥೇಳಿ. ಈ ಪಲ್ಯ ಜೊತೆಗೆ ನೋಡ್ರಿ ಸೂಪರೋ ಸೂಪರು.
ಅಕಸ್ಮಾತ್ ಮನೆಯಲ್ಲಿ ಗ್ಯಾಸ್ ಖಾಲಿ ಆಗಿತ್ತು ಅಂದರೆ ಏನಪ್ಪ ಪಲ್ಯ ಮಾಡಬೇಕು, ಹೆಂಗೆ ಮಾಡಬೇಕು ಅಂತ ಆಲೋಚನೆ ಮಾಡ್ತಾಯಿದ್ರೆ ಇದನ್ನು ಟ್ರೈ ಮಾಡಿರಿ, ಸಖತ್ತಾಗಿರುತ್ತೆ. ನಾಲಿಗೆಗೆ ರುಚಿ, ಆರೋಗ್ಯಕ್ಕೆ ಆರೋಗ್ಯ. ನಿಮಗೆ ಡಾಕ್ಟ್ರೇ ಏನಾದರೂ ನಿಮ್ಮ ಬಾಡಿಯಲ್ಲಿ ಬ್ಲಡ್ ಇಲ್ಲ, ಬ್ಲಡ್ ಕಮ್ಮಿ ಐತಿ, ಒಂದು ಬಾಟ್ಲಿ ಎರಡು ಬಾಟ್ಲಿ ಹಾಕಬೇಕು ಅಂತ ಹೇಳಿದರು ಅಂದ್ಕೊಳ್ರಿ, ಬ್ಲಡ್ ಹಾಕಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪ್ರತಿದಿನ ಈ ರೀತಿಯಾಗಿಯೇ ಮಾಡಿ, ನಾ ಯಾವ ರೀತಿ ಮಾಡಿನ ಅದೇ ರೀತಿಯಾಗಿಯೇ 15 ದಿವಸ ಕಂಟಿನ್ಯೂಷನ್ ಆಗಿ ಒಂದು ದಿನ ಬಿಡದೆ ತಿಂತಾ ಬನ್ನಿ. ನ್ಯಾಚುರಲ್ ಆಗಿ ನಿಮ್ಮ ಬಾಡಿಯಲ್ಲಿ ಆಟೋಮೆಟಿಕ್ಕಾಗಿ ಬ್ಲಡ್ ಉತ್ಪತ್ತಿ ಆಗುತ್ತೆ. ಟ್ರೈ ಮಾಡಿರಿ. Thanks for watching. Bye.